ಮುಂದೆ ಬಂದ್ಬಿಡ್ಬೇಕು.
ಆತಜಿ ಆತಜಿ
ಹಾಂ, ನಿಮ್ಮ ಪ್ರಶ್ನೆಗೆ ನಮ್ಮ ಉತ್ತರ.
ಆಯ್ತು, ಆಗ್ಲಿಲ್ಲ ಅಂಡ.
ಸರ್, ಈಗ ರಾಜ್ಯ ಸರ್ಕಾರ ಒಂದ್ ಕಡೆ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಮ್ಮ ಹತ್ರ ದುಡ್ಡಿಲ್ಲ, ಸರ್ಕಾರ ದುಡ್ಡು ಕೇಂದ್ರದ ಹತ್ರ ಕೇಳಿ ಅಂತ. ಇನ್ನೊಂದ್ ಕಡೆ ಹೇಳ್ತಾರೆ ಅವ್ರದ್ದೇ M L A B R Patil ಹೇಳ್ತಾರೆ ಎಲ್ಲ ಈ ಇದರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಮನೆ ಇಶ್ಯೂ ಇದು ಮಾಡೋದ್ರಲ್ಲೂ ಭ್ರಷ್ಟಾಚಾರ, ದುಡ್ಡು ಕೊಡ್ಬೇಕಾದ್ರೆ.
ಈಗ ಮೊದಲನೇ ದುಡ್ಡಿಲ್ಲ ಅನ್ನೋದು ಸತ್ಯ. ದುಡ್ಡಿದ್ದರೆ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಈ ವರ್ಷದ ಬಜೆಟ್ನಲ್ಲಿ ಅಂದಾಜು ಸಾಲ, ಈ ವಾರ್ಷಿಕ ಸಾಲ ಈ ವರ್ಷಕ್ಕೆ ಒಟ್ಟು ನಮ್ಮ ರಾಜ್ಯದ ಒಟ್ಟು ಸಾಲ ಏಳು ಲಕ್ಷದ ಮೂವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ದಾಟಿದೆ. ಅದರಲ್ಲಿ ಈ ವರ್ಷದ ವಾರ್ಷಿಕ ಅಂದಾಜು ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡ್ತಾ ಇದ್ದಾರೆ ಈ ವರ್ಷಕ್ಕೆ. ನೀವು ಈ ಸರ್ಕಾರ ಬಂದ ಮೇಲೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಆರ್ ಟಿ ಸಿ ಮುಂಚೆ ಹದಿನೈದು ರೂಪಾಯಿ ಇತ್ತು, ಈಗ ಮೂವತ್ತು ರೂಪಾಯಿ ಆಗಿದೆ. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಈಗ ಚಲಾವಣೆಯಲ್ಲಿ ಇಲ್ಲ. Hundred rupees two hundred rupees ಕೊಡಬೇಕು. ಅದೇ ಥರ ನೀವು ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿದ್ರು. ಜುಲೈ ಒಂದನೇ ತಾರೀಕಿನಿಂದ ಯಾರು C L seven C L nine ಸನ್ನದುದಾರರಿದ್ದಾರೆ ಅವರ ಸನ್ನದು ಶುಲ್ಕ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗತ್ತೆ. ಅಂದರೆ ಏಳು ಲಕ್ಷ ಇದ್ದರೆ ಹತ್ತು ಹನ್ನೊಂದು ಲಕ್ಷ ಆಗತ್ತೆ, ಹನ್ನೊಂದು ಲಕ್ಷ ಇದ್ದರೆ ಹದಿನೇಳು ಲಕ್ಷ ಆಗತ್ತೆ. ಇದು ಸನ್ನದು ಶುಲ್ಕ ಜಾಸ್ತಿ ಆಗ್ತಾ ಇರೋದು. ಅರವತ್ತ ಒಂಬತ್ತು ವಿವಿಧ ಬ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಈ ಸರ್ಕಾರ ಬಂದಮೇಲೆ ಡೀಸೆಲ್ ಮೇಲೆ ಐದು ರೂಪಾಯಿ ತೊಂಬತ್ತೈದು ಪೈಸೆ ಸೆಸ್ ಜಾಸ್ತಿ ಹಾಕಿದರು ಎರಡು ಬಾರಿ. ಪೆಟ್ರೋಲ್ ಮೇಲೆ ಮೂರು ರೂಪಾಯಿ ತೊಂಬತ್ತೈದು ಪೈಸೆ ಸೆಸ್ ಜಾಸ್ತಿ ಹಾಕಿದರು. ಇವರಿಗೆ ಖಜಾನೆ ತುಂಬ ತುಳುಕ್ತಾ ಇದ್ದರೆ ಬೆಲೆ ಏರಿಕೆ ಬರೇ ಯಾಕೆ ಹಾಕಿದ್ರಿ ಜನರ ಮೇಲೆ? ಖಜಾನೆ ತುಂಬ ತುಳುಕ್ತಾ ಇದ್ದರೆ ಸಾಲ ಯಾಕೆ ಮಾಡ್ತಾ ಇದ್ದೀರಿ? ಹಾಗಾಗಿ ಖಜಾನೆ ಖಾಲಿ. ಹೋಗಲಿ, ಇದರಿಂದ ಅಭಿವೃದ್ಧಿ ಕೆಲಸ ಆಗ್ತಾ ಇದೆಯಾ ಅಂದರೆ ರಾಜು ಕಾಗೆ ಹೇಳಿದ ಮಾತು ಅಭಿವೃದ್ಧಿ ಕೆಲಸ ಆಗ್ತಿಲ್ಲ ಅನ್ನೋದಕ್ಕೆ ಸ್ಪಷ್ಟವಾದ ನಿದರ್ಶನ. ರಾಜು ಕಾಗೆ ಹೇಳಿದ್ರು, ಅವರು ಶಾಸಕರು, ಹಿರಿಯ ಶಾಸಕರು, ಎರಡು ವರ್ಷದ ಹಿಂದೆ ಈಡುಗಾಯಿ ಅಂದರೆ ಭೂಮಿ ಪೂಜೆ ಮಾಡಿದ್ದೀವಿ, ಇನ್ನೂ ಕೆಲಸ ಪ್ರಾರಂಭ ಆಗಿಲ್ಲ. ಈ ಬಾಳಿಗೆ ನಾವ್ಯಾಕೆ ಎಮ್ ಎಲ್ ಎ ಆಗಿರಬೇಕು? ಎರಡು ದಿನ ನೋಡ್ತೀನಿ, ನಾನು ರಾಜೀನಾಮೆ ಬಿಸಾಕ್ತೀನಿ. ಇದು ರಾಜು ಕಾಗೆ ಮಾತು. ಅಭಿವೃದ್ಧಿ ಕೆಲಸ ಆಗ್ತಿಲ್ಲ ಅಂತ. ಆಗ್ತಿರೋದೇನು ಅಂದರೆ ಕೇವಲ ಭ್ರಷ್ಟಾಚಾರ. ಬಸವರಾಜ ರಾಯರೆಡ್ಡಿ ಹೇಳಿದರು, ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್. ಇದೆಲ್ಲರೂ ಆಡಳಿತ ಪಕ್ಷದವ್ರು ಹೇಳಿರೋದು. ನಾವು ವಿಪಕ್ಷದವ್ರು ಮಾತಾಡಿದ್ರೆ ಇವರಿಗೆ ಹೊಟ್ಟೆ ಕಿಚ್ಚು, ಸುಮ್ಮನೆ ಮಾತಾಡ್ತಾರೆ, ರಾಜಕೀಯ ವಿರೋಧಕ್ಕಾಗಿ ಹೇಳಿಕೆ ಕೊಡ್ತಾರೆ ಅಂತ ಹೇಳ್ತಾರೆ. ಇದೆಲ್ಲ ಆಡಳಿತ ಪಕ್ಷದವ್ರು ಹೇಳಿರೋದು. ಬಿ ಆರ್ ಪಾಟೀಲ್ ಹೇಳಿದರು, ಬಡವ ಮನೆ ತಗೊಳ್ಬೇಕು ಅಂದರೆ ಅವನು ಮೂವತ್ತು ಸಾವಿರ ರೂಪಾಯಿ ಹಣ ಕೊಟ್ಟರೆ ಮಾತ್ರ ಮನೆ ಸಿಗುತ್ತೆ, ಮನೆ ಹಣ ಕೊಡದೇ ಇದ್ದವರಿಗೆ ಮನೆ ಸಿಗಲ್ಲ. ಇದು ಬಿ ಆರ್ ಪಾಟೀಲ್ರು, ಇವರು ಕೂಡ ಹಿರಿಯ ಶಾಸಕರು, ಯೋಜನಾ ಆಯೋಗದ ಉಪಾಧ್ಯಕ್ಷರು.
ಇವರು ಕೊಟ್ಟಿರುವಂಥ ಹೇಳಿಕೆ. ಇನ್ನು ಗೋಪಾಲ್ ಕೃಷ್ಣ ಅಂಥೇಳಿ ಎನ್ ವೈ ಗೋಪಾಲ್ ಕೃಷ್ಣ, ಇವರು ಕೂಡ ಹಿರಿಯ ಶಾಸಕರು, ಅವರೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಮಗೊಂದು ಚಿ ರಸ್ ಚರಂಡಿ ಮಾಡಿಸುವ ಯೋಗ್ಯತೆಯೂ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಬೆಲೆ ಏರಿಕೆ ಮಾಡೋದನ್ನು ಬಿಟ್ಟಿಲ್ಲ, ಭ್ರಷ್ಟಾಚಾರ ಮಾಡೋದನ್ನು ಬಿಟ್ಟಿಲ್ಲ. ಅಲ್ಲಿಗೆ ನಮ್ಮ ರಾಜ್ಯದ ಬೊಕ್ಕಸವನ್ನು ಕಾಂಗ್ರೆಸ್ನಿಗರು ಲೂಟಿ ಹೊಡಿತಾ ಇದ್ದಾರೆ, ಅದು ಅಭಿವೃದ್ಧಿ ಕೆಲಸಕ್ಕೆ ವಿನಿಯೋಗ ಆಗ್ತಾ ಇಲ್ಲ. ಬೆಲೆ ಏರಿಕೆ ಬರೇ ಜನರ ಸಾಮಾನ್ಯರ ಮೇಲೆ, ಅಭಿವೃದ್ಧಿ ಅನ್ನೋದು ನಿಂತು ನೀರಾಗಿದೆ. ಇದಕ್ಕೆ ಇದಕ್ಕೆ ನಾವ್ಯಾರೂ ಆರೋಪ ಅಲ್ಲ, ಇದೆಲ್ಲ ಕಾಂಗ್ರೆಸ್ಗರೇ ಕೊಟ್ಟಿರ್ತಕ್ಕಂಥ ಆರೋಪ. ಅಲ್ಲಿಗೆ ಪರಮೇಶ್ವರ್ ಅವರೇ ನಿನ್ನೆ ಒಂದು ಇವತ್ತೊಂದು ಹೇಳಿಕೆ ಕೊಟ್ಟು ಯಾಕೆ ನೀವು ಜನರ ದೃಷ್ಟಿಯಲ್ಲಿ ಸಣ್ಣವರಾಗ್ತೀರಿ? ನಿಮ್ಮ ಬಗ್ಗೆ ಅಲ್ಪ ಸ್ವಲ್ಪ ಗೌರವ ನಾವು ಇಟ್ಕೊಂಡಿದ್ದೀವಿ, ಜನರು ಇಟ್ಕೊಂಡಿದ್ದಾರೆ. ನೀವು ನಿನ್ನೆ ಖಜಾನೆ ಖಾಲಿ, ಸಿದ್ದರಾಮಯ್ಯನವ್ರ ಹತ್ರ ದುಡ್ಡಿಲ್ಲ ಅನ್ನೋದು, ಈಗ ನಾನು ಹಂಗೆ ಹೇಳೇ ಇಲ್ಲ ಅಂತ ಹೇಳೋದು, ಅದು ನಿಮ್ಮನ್ನು, ನಿಮ್ಮ ವ್ಯಕ್ತಿತ್ವವನ್ನು ವೀಕ್ ಮಾಡುತ್ತೆ. ನೀವು ಸಣ್ಣವರಾಗ್ತೀರಿ. ಇರೋ ಸತ್ಯ ಒಪ್ಕೊಳ್ಳಿ, ಇರೋ ಸತ್ಯ ಒಪ್ಕೊಳ್ಳಿ. ಇನ್ನು ಸಿದ್ದರಾಮಯ್ಯನವರು ನಾನು ಕರೆದು ಮಾತಾಡ್ತೀನಿ ಅಂತ ಅನ್ನೋದಕ್ಕೆ ಅವರೇನು ಖಾಸಗಿ ವಿಷಯ ಅಲ್ಲ, ಲವ್ ಡಿಸಪಾಯಿಂಟ್ಮೆಂಟ್ ಅಲ್ಲ, ಇದು ಭ್ರಷ್ಟಾಚಾರದ ಪ್ರಶ್ನೆ. ಕರೆದು ಮಾತಾಡಬೇಕಾಗಿರೋದಲ್ಲ, ರಾಜ್ಯದ ಜನರಿಗೆ ಮತ್ತು ಭ್ರಷ್ಟಾಚಾರಿಗಳಿಗೆ ಒಂದು ಸ್ಪಷ್ಟ ಸಂದೇಶ ಹೋಗಬೇಕು. ರಾಜ್ಯದ ಜನರಿಗೆ ಸ್ಪ ಸಂದೇಶ ಮತ್ತು ಭ್ರಷ್ಟಾಚಾರಿಗಳಿಗೆ ಸಂದೇಶ ಕೊಡಬೇಕು ಅಂತ ಹೇಳಿದ್ರೆ ಭ್ರಷ್ಟಾಚಾರದ ಆರೋಪ ಹೊತ್ತಂಥ ಮಂತ್ರಿಯನ್ನು ವಜಾ ಮಾಡಬೇಕು. ಆದರೆ ನೀವು ಮಾಡಲ್ಲ. ಯಾಕೆ ಅಂದರೆ ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ಆ ಕಾರಣಕ್ಕೆ ನೀವು ವಜಾ ಮಾಡಲ್ಲ. ನೀವು ಪಾರದರ್ಶಕ ಮತ್ತು ಪ್ರಾಮಾಣಿಕರಾಗಿದ್ದರೆ ನೀವು ಆರೋಪ ಬಂದ ತಕ್ಷಣವೇ ಜನರ ನಂಬಿಕೆ ಉಳಿಸ್ಕೊಳ್ಳೋದಕ್ಕೆ ಮಂತ್ರಿಯನ್ನು ಸಚಿವ ಸ್ಥಾನದಿಂದ ವಜಾ ಮಾಡ್ತಿದ್ರಿ. ಅದ್ರ ಬದಲಿಗೆ ಆರೋಪ ಮಾಡಿದವ್ರನ್ನೇ ಕರೆದು ಮಾತಾಡ್ತೀನಿ ಕರೆದು ಮಾತಾಡ್ತೀನಿ ಅನ್ನೋದು ಖಾಸಗಿ ವಿಷಯನ ಇದು?
ಈಗ ಜಮೀರ್ ಅಹ್ಮದ್ ಹೇಳ್ತಾ ಇದ್ದಾರೆ, ಒಂದ್ ವೇಳೆ ಇದ್ರ ಬಗ್ಗೆ ನನಗೆ ತನಿಖೆ ಆಗ್ಲಿ, ಒಂದ್ ವೇಳೆ ನಾನು ತಪ್ಪಿದ್ದೆ ತಪ್ಪಿತಸ್ಥ ಅಂತ ಆದ್ರೆ ನಾನು ರಾಜೀನಾಮೆ ಕೊಡ್ತೇನೆ.
ಮಾನ್ಯ ಜಮೀರ್ ಅಹಮದ್ ಅವರೇ, ಮಾನ್ಯ ಜಮೀರ್ ಅಹಮದ್ ಅವರೇ, ನಿಮ್ಮ ಮಾನ್ಯ ಜಮೀರ್ ಅಹಮದ್ ಅವರೇ, ನೀವೇ ಒಪ್ಕೊಂಡಿದ್ದೀರಿ ನಾನು ಪರಿಶುದ್ಧ ಅಲ್ಲ, ಪ್ರಾಮಾಣಿಕ ಅಲ್ಲ, ಆದರೆ ಬಡವರ ಹೆಸರಲ್ಲಿ ದುಡ್ಡು ತಿಂದಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಯಾಕಂದ್ರೆ ಅವರಿಗೆ ಪ್ರಾಮಾಣಿಕ, ನಾನು ಪ್ರಾಮಾಣಿಕ ಅಲ್ಲ ಅಂತಾನೂ ಹೇಳ್ತಾ ಇದ್ದಾರೆ.
ನಿಮ್ಮ ಕೆಳಗಡೆಯವರು ತಿಂದರೂ ಉತ್ತರದಾಯಿತ್ವ ಯಾರ್ದು? ನಾನು ತಿನ್ನಲಿಲ್ಲ, ನನ್ನ ಪಿ ಎ ಇಸ್ಕೊಂಡಿದ್ದಾನೆ, ನಾನು ತಿಂದಿಲ್ಲ, ಇನ್ಯಾರೋ ಸ್ಪೆಷಲ್ ಆಫೀಸರ್ ಇಸ್ಕೊಂಡಿದ್ದಾನೆ ಅಂದರೆ ಸ್ಪೆಷಲ್ ಆಫೀಸರ್ನ ಅಪಾಯಿಂಟ್ ಮಾಡ್ಕೊಂಡವ್ರು ಯಾರು? ಪಿ ಎನ ಅಪಾಯಿಂಟ್ ಮಾಡ್ಕೊಂಡವ್ರು ಯಾರು? ಮತ್ತು ನೀವೇ ಒಪ್ಕೊಂಡಿದ್ದೀರಲ್ಲ, ನಾನು ಇದರಲ್ಲಿ ತಿಂದಿಲ್ಲ, ಇನ್ಯಾವುದ್ರಲ್ಲಿ ತಿಂದಿದ್ದೀರಿ? ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಉಪಯೋಗಿಸೋಕ್ಕೆ ಕೊಟ್ಟ ಹಣದಲ್ಲಿ ತಿಂದಿದ್ದೀರಾ? ಇನ್ಯಾವುದ್ರಲ್ಲಿ ತಿಂದಿದ್ದೀರಿ ನೀವು? ಅಲ್ಲಿಗೆ ನೀವು ಒಪ್ಕೊಂಡಿದ್ದೀರಿ, ತನಿಖೆ ಆಗೋವರೆಗೂ ನೀವೇ ರಾಜೀನಾಮೆ ಕೊಡಿ.
ತನಿಖೆ ಪಾರದರ್ಶಕವಾಗಿ ಆಗಬೇಕಲ್ಲ, ರಾಜೀನಾಮೆ ಕೊಡಿ. ತನಿಖೆಯಲ್ಲಿ ನೀವು ನಿರ್ದೋಷಿ ಅಂತ ಬಂದರೆ ಆಮೇಲೆ ಬೇಕಾದ್ರೆ ಸಂಪುಟಕ್ಕೆ ಸೇರ್ಕೊಳ್ರಂತೆ. ಯಾಕೆ ಉದಾರತೆಯನ್ನು ಮೆರಿಬಾರ್ದು? ಹಿಂದೆ ರಾಮಕೃಷ್ಣ ಹೆಗಡೆಯವರು ಅವ್ರ ಮೇಲೆ ಬಾಟ್ಲಿಂಗ್ ಹಗರಣದ ಆರೋಪ ಬಂದಾಗ, ರೇವ್ಜಿತು ಹಗರಣದ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟಿದ್ರು. ನೀವು ರಾಜೀನಾಮೆ ಕೊಡಿ, ಮೇಲ್ಪಂಕ್ತಿ ಹಾಕಿ. ಯಾಕೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿದ್ರೆ ಜೈಲಿಗೆ ಹೋಗ್ತೀವಿ ಅಂತ ಭಯನಾ? ಜೈಲಿಗೆ ಹೋಗ್ತೀವಿ ಅಂತ ಭಯ ಏನ್ರಿ? ಜೈಲಿಗೆ ಹೋಗೋ ಹೋಗಲ್ಲ ಅಂತ ಭಯ ಇಲ್ಲದೆ ಇದ್ದರೆ, ನೀವು ಪಾರದರ್ಶಕವಾಗಿದ್ದರೆ, ನೀವು ಪ್ರಾಮಾಣಿಕವಾಗಿದ್ದರೆ, ನೀವು ಆಣೆ ಪ್ರಮಾಣ ಎಲ್ಲ ಮಾಡಿದ್ರಲ್ಲ, ಆಣೆ ಪ್ರಮಾಣ ಏನೂ ಬೇಕಾಗಿಲ್ಲ, ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.